RCB CSK ನಡುವಿನ ಹೈ ವೋಲ್ಟೇಜ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ 27 ರನ್ಗಳಿಂದ ಗೆದ್ದಿದೆ. ಚೆನ್ನೈ ಸೂಪರ್ ಕಿಂಗ್ಸ್ ಸೋತು ಟೂರ್ನಿಯಿಂದ ಹೊರಬಿದ್ದಿದೆ. ಸಿಎಸ್ಕೆ ತಂಡದ ನಾಯಕನಾಗಿರೋ ಎಂಎಸ್ ಧೋನಿ ಸೋತಿರೋ ಬೇಸರದಲ್ಲೇ ಕ್ರೀಡಾಂಗಣದಿಂದ ಹೊರಗಡೆ ನಡೆದಿರೋ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಟೂರ್ನಿಯ ಫಸ್ಟ್ ಹಾಫ್ನಲ್ಲಿ ಸತತ ಸೋಲುಗಳಿಂದ ಕಂಗೆಟ್ಟಿದ್ದ ಆರ್ಸಿಬಿ ಸೆಕೆಂಡ್ ಹಾಫ್ನಲ್ಲಿ ಮಾಡಿದ ಕಂಬ್ಯಾಕ್ ಐಪಿಎಲ್ನ ಚಿತ್ರಣವನ್ನೇ ಚೇಂಜ್ ಮಾಡ್ತು. ಇನ್ನು ಪಂದ್ಯದ ವೇಳೆ ನಡೆದ ಘಟನೆಯೊಂದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಶನಿವಾರ ಆರ್ಸಿಬಿ ವಿರುದ್ಧ ಸಿಎಸ್ಕೆ ಸೋತಿದೆ. ಬೆಂಗಳೂರು ತಂಡದ ವಿರುದ್ಧ 27 ರನ್ಗಳ ಸೋಲಿನ ನಂತರ ಸಿಎಸ್ಕೆ ಇಂಡಿಯನ್ ಪ್ರೀಮಿಯರ್ ಲೀಗ್ನಿಂದ ಹೊರಬಿದ್ದಿದೆ. ಪಂದ್ಯ ಮುಗಿದ ಮೇಲೆ ಎಂಎಸ್ ಧೋನಿ ಆರ್ಸಿಬಿ ತಂಡದೊಂದಿಗೆ ಹಸ್ತಲಾಘವ ಮಾಡದೇ ಇರೋದಕ್ಕೆ ನಿರ್ಧರಿಸಿದ್ದಾರೆ. ಪಂದ್ಯ ಮುಗಿದು ಆರ್ಸಿಬಿ ತಂಡ ಸಂಭ್ರಮಿಸ್ತಾ ಇದ್ದ ಹಾಗೆ ಎಂಎಸ್ ಧೋನಿ ಚಿನ್ನಸ್ವಾಮಿ ಸ್ಟೇಡಿಯಂನಿಂದ ಹೊರ ನಡೆದಿದ್ದಾರೆ. ಪಂದ್ಯ ಮುಗಿದ ನಂತರ ಸಿಎಸ್ಕೆ ಆಟಗಾರರು ಹಸ್ತಲಾಘವ ನೀಡೋದಕ್ಕೆ ಸರದಿ ಸಾಲಿನಲ್ಲಿ ಸಾಗಿದ್ರು. ಈ ಸಾಲಿನಲ್ಲಿ ಮಹೇಂದ್ರ ಸಿಂಗ್ ಧೋನಿ ಮುಂಚೂಣಿಯಲ್ಲಿದ್ರು. ಆದರೆ ಅತ್ತ ರಣರೋಚಕ ಪಂದ್ಯದಲ್ಲಿ ಗೆದ್ದ ಖುಷಿಯಲ್ಲಿದ್ದ ಆರ್ಸಿಬಿ ಆಟಗಾರರು ಸಂಭ್ರಮದಲ್ಲಿ ತೇಲಾಡ್ತಾ ಇದ್ರು. ಆರ್ಸಿಬಿ ಆಟಗಾರರನ್ನ ಕಾಯದೆ ಮಹೇಂದ್ರ ಸಿಂಗ್ ಧೋನಿ ಪೆವಿಲಿಯನ್ನತ್ತ ಹೋಗಿದ್ದಾರೆ. ಈ ವೇಳೆ ಎದುರಿಗೆ ಸಿಕ್ಕ ಆರ್ಸಿಬಿ ಸಿಬ್ಬಂದಿಗಳಿಗೆ ಶೇಕ್ ಹ್ಯಾಂಡ್ ನೀಡೋ ಮೂಲಕ ಧೋನಿ ಡ್ರೆಸ್ಸಿಂಗ್ ರೂಮ್ಗೆ ಹೋಗಿದ್ದಾರೆ. ಆರ್ಸಿಬಿ ಆಟಗಾರರಿಗೆ ಧೋನಿ ಶೇಕ್ ಹ್ಯಾಂಡ್ ಮಾಡದೆ ಹೀಗೆ ಹೋಗಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಧೋನಿ ಹೀಗೆ ಮಾಡಬಾರ್ದಿತ್ತು, ನಾವು ನಿಮ್ಮಿಂದ ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಸೋತಾಗ ನೋವಿರುತ್ತೆ ಬಿಡಿ, ಹೀಗಾಗಿ ಹಾಗೇ ಹೋಗಿದ್ದಾರೆ ಅಂತ ನೆಟ್ಟಿಗರು ಕಾಮೆಂಟ್ ಮಾಡಿದ್ದಾರೆ. ಈ ವಿಚಾರಕ್ಕೆ ಕ್ರೀಡಾಭಿಮಾನಿಗಳು ಜೊತೆಗೆ ನೆಟ್ಟಿಗರು ಮಿಶ್ರ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಶೇಕ್ ಹ್ಯಾಂಡ್ ಮಾಡೋ ಟೈಮ್ನಲ್ಲಿ ಧೋನಿ ಕಾಣಿಸದೇ ಇರೋದನ್ನ ನೋಡಿದ Viratkohli ನೇರವಾಗಿ ಅವರ ಡ್ರೆಸ್ಸಿಂಗ್ ರೂಮ್ಗೆ ಹೋಗಿದ್ದಾರೆ ಅಂತ ಹೇಳಲಾಗ್ತಿದೆ. ಮಾಹಿಯನ್ನ ಭೇಟಿ ಮಾಡಿದ್ದಾರೆ ಅಂತಾನೂ ಹೇಳಲಾಗ್ತಿದೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಆ ದೃಶ್ಯ ಕೂಡ ವೈರಲ್ ಆಗ್ತಾ ಇದೆ. ಸದ್ಯ ಆರ್ಸಿಬಿ ಮತ್ತು ಧೋನಿ ವರ್ತನೆ ಬಗ್ಗೆ ಪರ ವಿರೋಧದ ಕಮೆಂಟ್ಗಳು ಬರ್ತಾ ಇದ್ದು, ಕೆಲವರು ಧೋನಿಯನ್ನ ದೂರಿದ್ರೆ ಇನ್ ಕೆಲವರು ಆರ್ಸಿಬಿ ಆಟಗಾರರನ್ನೇ ದೂರ್ತಾ ಇದ್ದಾರೆ.